ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂದವ್ರಿಗೆ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಅರ್ಜುನ್ಗಿ ವ್ಯಾಪ್ತಿಗೆ ಬರುವ ಒಬ್ಬರು ರೈತರ ಹೊಲದಾಗದೀವು. ಇವತ್ತು ನಾವು ಆರ್ಗ್ಯಾನಿಕ್ ಗೊಬ್ಬರ ಆದಂತಹ ಮಲ್ಟಿಪ್ಲೇಯರ್ ಗೊಬ್ಬರವನ್ನ ಇಲ್ಲಿ ರೈತರಿಗೆ ಉಪಯೋಗ ಮಾಡ್ರಿ ಅಂತ ಕೊಟ್ಟಿದ್ದೆವು. ಅವ್ರಿಗೆ ಹೆಂಗ ಅನಿಸೈತಿ, ರಿಸಲ್ಟ್ ಯಾವ ರೀತಿ ಬಂದೈತಿ ಮತ್ತೆ ಯಾವ್ಯಾವ ಅವ್ರ ಬೆಳೆಗೆ ಉಪಯೋಗ ಮಾಡ್ಯಾರ ನೋಡೋಣ, ಅವ್ರನ್ನ ಪರಿಚಯ ಮಾಡ್ಕೊಂಬರ್ರಿ. ಈಗ ಜಾಸ್ತಿ ನಿಮಗ್ ಆಗ್ಲಿಕ್ಕೂ ಒಂದ್ ಅಥವಾ ಎರಡು ಕೆಜಿ ನೀವು ಯೂಸ್ ಮಾಡ್ರಿ, ಇದೆಲ್ಲಾ ಬೆಳೆಗೆ ನಡಿತೈತಿ. ಬೇರೆ ಆರ್ಗ್ಯಾನಿಕ್ ಗೊಬ್ಬರ ಪ್ರಾಡಕ್ಟ್ಗಳು ಬೇರೆ, ಇದ ಬೇರೆ. ನಮ್ಮ ಉದ್ದೇಶ ಏನು, ಮೂಲ ರೈತರಿಗೆ ಅನುಕೂಲ ಆಗ್ಬೇಕು, ಕಡಿಮೆ ಖರ್ಚೊಳಗೆ ಹೆಚ್ಚಿಗೆ ಉತ್ಪನ್ನ ತಗೋಬೇಕು, ಭೂಮಿಯನ್ನ ಸಮೃದ್ಧಗೊಳಿಸುವಂತ ಉದ್ದೇಶದಿಂದ ನಾವು ಮಾಡತ್ತೀವಿ. ಅದಕ್ಕಾಗಿ ಇದೇ ರೀತಿ ನಮ್ಮ ಹೆಚ್ಚಿನ ವಿಡಿಯೋ ರೈತರ ಬಗ್ಗೆ ಮತ್ತ ಹೆಚ್ಚಿಗೆ ವಿಡಿಯೋ ಬೇಕಾಗಿತ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡ್ರಿ. ಈಗ ಆ ರೈತರನ್ನ ಪರಿಚಯ ಮಾಡ್ಕೊಂಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ ಅಣ್ಣ.
ನಮ್ಮ ಹೆಸರು, ನಮ್ಮ ತಂದೆ ಹೆಸರು ಹೇಳ್ತೀವಿ, ಸಿದ್ದಪ್ಪ ಶಿವಪ್ಪ ಕೈಬಳಿಗೆ, ಸಾಕಿನ ಅರ್ಜುನಿಗೆ, ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲೆ.
ಹಾ. ಹಾ ಹಾ. ಹಾ ಹಾ ನಿಮಗೀಗ ಮಲ್ಟಿಪ್ಲೇಯರ್ ಗೊಬ್ಬರ ಉಪಯೋಗ ಮಾಡಿರಲ್ಲ ಅಣ್ಣ, ಹೆಂಗ ಅನಿಸೈತೆ ಅಣ್ಣ ನಿಮಗೆ?
ಚಲೋ ಐತೆ, ಭಾಳ ಮಸ್ತ್ ಐತಿ. ಈಗ ಇಷ್ಟು ಬಂದೈತಿ ಅಂದ್ರನ ಅಷ್ಟ ಇದಕ್ಕೆ ಎರಡು ಕೆಜಿ ಕೊಟ್ಟನ ಈಗ.
ಹಾ.
ಈಗ ಎರಡು ಕೆಜಿ ಒಳಗೆ ಎಷ್ಟು ಬಂದೈತಿ ನೋಡಿ ಈಗ.
ಹ್ಮ್ ಹ್ಮ್ ಈಗ ರೈತರಿಗೆ ನೋಡ್ರಿ ನೀವು, ಕಬ್ಬು ಯಾವ ರೀತಿ ಬಂದೈತಿ. ಸಾಕಷ್ಟು ಜನ ರೈತರು ಬರೀ ಆರ್ಗ್ಯಾನಿಕ್ ಗೊಬ್ಬರ ಮ್ಯಾಲ್ ಕಲರ್ ತೋರಿಸ್ತೈತಿ, ಅದ್ರ ತಕ್ಕ ಇಳುವರಿ ಕೊಂಡ್ರಂಗಿಲ್ಲ, ಅದ್ರ ತಕ್ಕ ಸೈಜ್ ಗಣಿಕೆ ಬರಂಗಿಲ್ಲ ಅಂತ ಹೇಳ್ತಾರು.
ಎರಡು ಕೆಜಿ
ಆದ್ರೆ ನೋಡ್ಬೋದು ನೀವು ಪ್ರತ್ಯಕ್ಷವಾಗಿ ಯಾವ ರೀತಿ ಸೈಜ್ ಬಂದೈತಿ ಇಲ್ಲಿ ನೋಡ್ರಿ, ಯಾವ ರೀತಿ ಸೈಜ್ ಬಂದೈತಿ. ಈಗ ಸತತವಾಗಿ ಮಳೆ ಆಗೈತಿ ಅಂದ್ರೆ ನಮ್ಮನ್ನ ಫುಲ್ ಹಸಿ ಐತಿ ನೆಲ, ಆದ್ರೂ ಇಷ್ಟ ಇದನ್ನ ತೋರಿಸೈತಿ ನೋಡ್ರಿ ಇಲ್ಲಿ ಬೇಕಾದ್ರ
ನೋಡ್ರಲ್ಲ, ಈ ಕಡೆ ಈ ಕಡೆ ಒಳಗೆ ನೋಡ್ರಿ,
ಸುತ್ತಮುತ್ತ ಎಲ್ಲಾ ಕಡೆ ನೋಡ್ರಿ ಬೇಕಾದ್ರ ಮುಂದ ಹಂಗ ಮರಿ ಸಂಖ್ಯೆನೂ ಹೊಡೆದೈತಿ, ಮತ್ತ ಅದ್ರ ತಕ್ಕ ದಪ್ಪು ಐತಿ, ಸೈಜು ಬಂದೈತಿ.
ಮೈ ಸಂಖ್ಯೆ ಜಾಸ್ತಿ ಐತಿ. ಮೊದಲ ಇದನ್ನ ಬಿಡುಗುತ್ತ ಮೊದಲ ಅಷ್ಟ ಕಬ್ಬಿ ಗದಿ ಅನ್ನೋದು ಇದ್ದಿಲ್ಲ.
ಹಾ ಹಾ
ಇದನ್ನ ಬಿಟ್ಟು ಬಳಕ ಎಲ್ಲ ಗದಿ ಆಗಿದ್ದ.
ಮತ್ ಬಿಡೋಕ್ಕಿಂತ ಮೊದಲು ಯಾವ ರೀತಿ ಇತ್ತಣ್ಣ ಇದು ಕಬ್ಬು?
ಬಿಡುತ್ತ ಮೊದಲು ಏನ್ ಅಷ್ಟೇನು ಹೇಳ್ಕೊಳಂಗಿಲ್ಲ.
ಹಾ ಈಗ
ಹ್ಮ್ ಬಿಟ್ಟ ಒಂದ್ ಇಪ್ಪತ್ತು ದಿನದಾಗ ಒಂದ ಕೆಜಿ ಬಿಟ್ಟಿನಿ.
ಹಾ.
ಬಿಟ್ಟು ಇಪ್ಪತ್ತು ದಿನದಾಗ ಏನತ್ತಲ್ಲ, ನಾ ಒಂದ್ ಕಡೆ ಬೇರೆ ಕಡೆ ಇದ್ನಿ. ಅಲ್ಲಿಂದ ಬರೋದು ನನ್ನ ಕಬ್ ನನಗ ಫೋನ್ ಹತ್ತಲ್ಲ.
ಹಾ ಹಾ ಏನ್ ಪರಿಸ್ಥಿತಿ?
ಇದು ಮಾಡ್ರೆ ಬಾಳ ಮಸ್ತ್.
ಹಾ ಹ್ಮ್ ಹ್ಮ್ ನೀವು ರೈತರಿಗೆ
ಹ್ಮ್ ಮತ್ತೊಂದ್ ಏನ್ ಇದೆ. ಈಗ ಸುಳ ಇದನ್ನ ತೊಗೊಂಬಂದ್ ಹೋಗಿ ಇದನ್ನ ಹೋಗಿ ಅಂತ ಎಲ್ಲ ಹೇಳ್ತಾವು. ಅದು ಅದಕ್ಕಿಂತ ಇದು ಬಾಳ ಮಸ್ತ್.
ಹ್ಮ್ ಹ್ಮ್ ಈಗ ಮಗ್ಲಕ್ಕ ಮಲ್ಟಿಪ್ಲೇಯರ್ ಹಾಕ್ಲಾರ್ದಕ್ಕ ಈಗ ನೀವು ಮೊದಲು ನೀವೇ ಮಾಡ್ತಿದ್ರಿ ರಾಸಾಯನಿಕ, ಅದಕ್ಕ ಈಗ ನಿಮಗ ಏನು ವ್ಯತ್ಯಾಸ ಅನ್ಸುತ್ತೆ?
ಹಾ ರೀ. ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೇಕಾರ ನಿಮ್ಗ್ರಿ, ಇದು ಆರ್ಗ್ಯಾನಿಕ್ ಅನ್ನೋದು ನಾವು ನಂಬಿದಿಲ್ರಿ ಭಾಳ ದಿವಸ ಆತ.
ಹಾ ಹ್ಮ್ ಹ್ಮ್
ಅಂದ್ರ ಆ ಬ್ಯಾರೆ ಬ್ಯಾರೆ ಕಂಪ್ನಿಗಳು ಬಂದ್ ಬಂದ್ ವಿಸಿಟ್ ಕೊಟ್ಟ ನಮ್ಗೆ ಹೇಳ್ತಾರ್ರಿ, ಅವೇ ನಮಗ ಸರಿ ಅನ್ಸಿದಿಲ್ರಿ.
ಹ್ಮ್ ಹ್ಮ್ ಕುಲ್ಲ ಮತ್ತೆ ಹ್ಮ್ ಹ್ಮ್ ಹ್ಮ್
ಅಂದ್ರ ಈಗ ಸುಮ್ ಇದೊಂದ್ ಸಲ ಯಾಕೋ ಹನುಮಂತ ನಾನು ಕುಡಿಸಿಂದ ಒಂದ್ ಕೆಜಿ ತಗೊಂಡಿದ್ವಿ ರೀ.
ಹ್ಮ್ ಹ್ಮ್
ಅದನ್ನ ನೀವು ಚೆಕ್ ಮಾಡಿ ಹನ್ನಟ್ಲೆ ತಗೊಂಡಿದ್ವಿ ರೀ. ಪೈಲಾಕ ನನಗೆ ಗೊತ್ತಿತ್ರಿ ಏನ ಆರ್ಗ್ಯಾನಿಕ್ ನನಗೇನ್ ಸರಿ ಅನ್ಸಿದಿಲ್ಲ ಇವು.
ಹ್ಮ್ ಹ್ಮ್ ಹ್ಮ್
ಅಂದ್ರ ಅದ್ರ ಸಲುವಾಗಿ ಇವ್ ತಗೊಳೋಣಟ್ಲೆ ಒಂದ್ ಕೆಜಿ ತಾನಕ್ಷನ್ ಬಿಟ್ಟಿದ್ರಿ ಕಬ್ಬಿ ಇವು.
ಹ್ಮ್ ಹ್ಮ್
ಅದಕ್ಕ ಈಗ ರಾಸಾಯನಿಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತ್ರಿ.
ಹ್ಮ್ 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 ಅದಕ್ಕ ಖರ್ಚು ಮೊದಲು ಮಾಡೋದಕ್ಕ ಈಗ ಮಾಡೋದಕ್ಕ ಏನ್ ವ್ಯತ್ಯಾಸ ಅನ್ಸೈತ್ರಿ ಬೆಳೆ ಒಳಗ ನಿಮ್ಗೆ?
ಬೆಳೆ ಒಳಗಂದ್ರ ರೀ ಈಗ ಆರ್ ತಿಂಗಳ ಕಬ್ರಿ ಇದ.
ಹ್ಮ್
ಆರ್ ತಿಂಗಳದಾಗ ಹದಿನಾರ ಹದಿನೈದ ಗಣಿಕೆ ಕಬ್ಬ್ ಐತಿ.
ಹ್ಮ್ ಹ್ಮ್ ಹ್ಮ್
ಮತ್ತ ರಾಸಾಯನಿಕ ಮಾಡುವ ಹೊತ್ನ್ಯಾಗ ನಮ್ ದೊಡ್ಡ ಹತ್ತರಿಂದ ಹನ್ನೊಂದ್ ಹನ್ನೆರಡು ಗಣಿಕೆ ಲಾಸ್ಟ್ ಆಕೈತ್ರಿ ಅದು.
ಹ್ಮ್ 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 ಹ್ಮ್
ಮತ್ತ ಕಬ್ಬಿನ ಸೈಜ್ ಈ ಸೈಜ್ ಬರ್ತಿದಿಲ್ರಿ, ನರಮ್ ಇರ್ತಿತ್ತ.
ಹ್ಮ್ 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 ಹ್ಮ್
ಕಬ್ಬ
ಮತ್ತ ಗದಿನೂ ಇಷ್ಟ್ ಸ್ಪೀಡ ಹಿಂಗ್ ಬೆಳವಣಿಗೆ ಗ್ರೋತ್ ಪಕ್ಕ ನಮ್ಗ್ ಸರಿ ಅನ್ಸಿದಿಲ್ರಿ ಅದು.
ಬೆಳವಣಿಗೆ ಸ್ಪೀಡ್ ಇರ್ತದಲ್ಲ. ಹಾ ಹ್ಮ್ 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 ಮತ್ತ ಖರ್ಚಿಗೆ ಕಂಪೇರ್ ಮಾಡ್ರೆ ರಾಸಾಯನಿಕ ಇದಕ್ಕ ಹೆಂಗ ಅನ್ಸತ್ರಿ ನಿಮಗ?
ಬಾಳ ಡಿಫ್ರೆನ್ಸ್ ಐತ್ರಿ.
ಹಾ
ಅಂದ್ರ ಇದಕ್ಕ ವರ್ಷಕ್ ನಾವ್ ಬರೀ ಒಂದ್ ಕೆಜಿ ಎರಡ್ ಕೆಜಿ ಬಿಟ್ಟಿವ್ರಿ ಒಟ್ಟ.
ಹ್ಮ್ ಹ್ಮ್
ಈಗ ನಾವ್ ರಾಸಾಯನಿಕ ವರ್ಷ ಹಾಕೋತ್ನ್ಯಾಗ ಈಗ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಈಗ ಖರ್ಚಾಕೈತ್ರಿ ನಮ್ಗೆ.
ಹ್ಮ್ ಹ್ಮ್ ಈ ಸ್ಟೇಜ್ ಬರೋಟಾಗೆ ಮತ್ತ ನಿಮಗ ಪರಿಚಯ ಆಗಿದ್ದು ಇದು ಎರಡ್ ತಿಂಗಳ ಮ್ಯಾಲ ಆಗಿತ್ತು ನಾ ಕಬ್ಬು ಬೆಳೆದ ನಾನು.
ಹಾ ರೀ. ಮತ್ತ ಈಗ ಹಾ ಕಬ್ಬ ಹಚ್ಚಿದ ಮ್ಯಾಗ ಎರಡ್ ತಿಂಗಳಿಗೆ
ಕಬ್ಬ ಎರಡು ತಿಂಗಳ ಮೇಲೆ.
ಹಾ, ಎರಡ್ ತಿಂಗಳ ಆದ ಬಳಿಕ ಅವ್ರು ನನಗ್ ಪರಿಚಯ ಆಗಿ ಅಲ್ಲಿಂದ ನಾ ಇದನ್ನ ಮಲ್ಟಿಪ್ಲೈ ಮಾಡತ್ತೀವಿ.
ಗೊತ್ತಾಗೈತಿ.
ಮತ್ತೆ ಎಲ್ರಿ ಆರಂಭದಾಗ ಇಂದ ಮಾಡಿದ್ರೆ ಇನ್ನ ಜಾಸ್ತಿ ರಿಸಲ್ಟ್ ಬರ್ತೈತಿ ಈಗ.
ಬಾಳ ಬೆಸ್ಟ್ ಆಕೈತ್ರಿ ಅದು. ಮತ್ ನಡಬರ್ಕು ಒಂದ್ ಸಲ ಗ್ಯಾಪ್ ಆಗೈತ್ರಿ ಅದು.
ಹಚ್ಚಿದ ಹಚ್ಚಿದ ಟೈಮ್ ಹಿಡ್ಕೊಂಡ್ ಮಾಡ್ರೆ ನಾ ಭಾಳ ಕಿತ್ತ.
ಹಾ ಹಾ
ಹ್ಮ್
ನಡಬರ್ಕು ಗ್ಯಾಪ್ ಆಗೈತ್ರಿ ಒಂದ್ ತಿಂಗ್ಳ ಎರಡ್ ತಿಂಗ್ಳ್ರಿ.
ಹಾ ವೈಯಕ್ತಿಕ ಕಾರಣದಿಂದಾಗಿ.
ನೀವು ಪಾಪ ಇವನು ಊರಿಗೆ ಹೋಗಿದ್ರಿ ಅಂತ ಅವಲ್ಲಿ ಅದ್ರ ಸಲುವಾಗಿ ಅದ್ ಬಿಡುದು ಆಗ್ಲಿಲ್ರಿ.
ಹಾ ಹಾ
ಮತ್ ಅವಾಗಿಂದ್ರ ಒಂದ್ ಈಗ ಮಿನಿಮಮ್ ಒಂದ್ ಐದ್ ಕೆಜಿ ಸದ್ಯ ಕೊಟ್ಟಿದ್ರ ರೀ ಕಬ್ಬು ಬಾಳ ಮಸ್ತ್ ಬರ್ತಿತ್ರಿ ಅದು.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಈಗ ಮುಂದಿನ ರೈತರಿಗೆ ನೀವು ಮಲ್ಟಿಪ್ಲೇಯರ್ ಯೂಸ್ ಮಾಡೋರಿಗೆ ಏನಂತ ಹೇಳ್ತಾರೆ ನಿಮ್ಮ ಅಭಿಪ್ರಾಯ, ನಿಮ್ಮ ಅನುಭವದ ಪ್ರಕಾರ?
ನಮ್ಮ ಅಭಿಪ್ರಾಯ ಅಂದ್ರ ರೀ, ನಾ ಹೇಳುದಂದ್ರೆ ರಾಸಾಯನಿಕ ಬಳಸೋದ್ ಬ್ಯಾಡ ಅಂತ ಹೇಳಂಗ್ರಿ ನಾ.
ಹ್ಮ್ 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 ಹ್ಮ್
ಅದ್ರ ಕಡಿಮೆ ಪ್ರಮಾಣ ಬಳಸ್ರಿ. ಮತ್ತ ಇದನ್ನು ಸ್ವಲ್ಪ ನೀವು ಒಂದ್ ನಿಮಗ್ ಪಕ್ಕಾ ಇದು ಅನಸ್ಲಿಲ್ಲ ಅಂದ್ರ ಬರೇ ಒಂದ್ ಕೆಜಿ ಚೆಕ್ ಮಾಡ್ಕೊರಿ ಪೈಲ.
ಹ್ಮ್ ಹ್ಮ್ ರಿಸಲ್ಟ್ ನೋಡು ನಮಗೆ.
ಹಾ, ರಿಸಲ್ಟ್ ಚೆಕ್ ಮಾಡ್ಕೊರಿ.
ಹ್ಮ್ ಹ್ಮ್
ಹಿಂದಾಗಡೆ ಏನೈತಿ ಸ್ಟಾರ್ಟ್.
ನೀವು ಹಾ ನಿಮಗೆ ರಿಸಲ್ಟ್ ಅನ್ಸಿದ್ರೆ ಮುಂದೆ ನೀವು ಕಂಟಿನ್ಯೂ ಮಾಡ್ಬೋದು.
ಹಾ, ಕಂಟಿನ್ಯೂ ಮಾಡ್ರಿ.
ಮತ್ತೆ ಇದನ್ನು ಬೇರೆ ಬೆಳಿಗ್ಗೆ ಎಲ್ಲಾ ಬೆಳಿಗ್ಗೆ ಅಪ್ಲೈ ಮಾಡ್ಬೋದು. ಮತ್ತೆ ಇದನ್ನ ರಿಸಲ್ಟ್ ನೋಡಿ ಅವರು ಆಮೇಲೆ ಒಂದ್ ಹತ್ತು ಕಬ್ಬು ಐತೆ ಅವ್ರ ಮಗ್ಲಿಲೆ, ಆಮೇಲೆ ಅದನ್ನ ಹಚ್ಚಿದ ಬಳಿಕ ಅದನ್ನ ಕಂಟಿನ್ಯೂ ಮಾಡ್ಕೊತ ಬಂದಾರ. ಅದ್ರದ್ದು ರಿಸಲ್ಟ್ ಬಾರಿ ಐತಿ, ಅದ್ರದ್ದು ಚಲೋ ಬಂದೈತಿ. ಅದ ಆರಂಭದಿಂದ ಮಾಡಿದ ಸಲುವಾಗಿ.
ಅದು ಪೂರಾ ಬಾಳ ಬಾದ್ ಆಗಿತ್ರಿ ಇದ. ಅದ್ ಈಗ ಸ್ಟಾರ್ಟಿಂಗ್ ಹಚ್ಚಿದಾಗ್ರಿ
ಹಾ ಹಾ
ಹಚ್ಚಿದ
ಹಾ
ಇದನ್ನ ಬಿಡತ್ಲೇನ ಬಾಳ ಗ್ರೋತ್ ಆಗಿ ಬಾಳ ಮಸ್ತ್ ಬಂತ್ರಿ ಅದಿ.
ಹ್ಮ್ ಹ್ಮ್ ಹ್ಮ್
ಪೈಲ ಏನೂ ಇದ್ದಿದ್ದಿಲ್ರಿ ಅದು.
ಫಸ್ಟಿಗೆ ಅದನ್ನ ನೋಡ್ಬೇಕಾದ್ರೆ ಅದನ್ನ ಗಳೆ ಹೊಡ್ಯಂಗಾಗಿತ್ತು ಅದು.
ಹ್ಮ್ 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 ಮರಿ ಸಂಖ್ಯೆ ಇದ್ದಿದ್ದಿಲ್ಲ.
ತೆಗಿಯೋ ತೆಗಿಯುತ್ನಂತ ಹೇಳಿದ್ರಿ ಇವ್ರು ನನಗ, ತೆಗಿಯತ್ನಂತ ಹೇಳಿದ್ರಿ.
ಏನೂ ಇಲ್ಲ, ಏನೂ ಇಲ್ಲ.
ಹ್ಮ್
ಕಬ್ಬು ಅಲ್ಲೊಂದ್ ಇಲ್ಲೊಂದ್ ಕಾಣಿಸ್ಲಾಕಿತ್ತದ.
ಹ್ಮ್ ಹ್ಮ್ ಹ್ಮ್
ನೀ ನೀ ಇದು ಚಲೋ ಆಕತ್ತಿ ಬಿಡತ್ತ ನಾನು ಅಂತೀನಿ. ಅದ್ನೇನ್ ಒಂದ್ ಕೆಜಿ ಬಿಟ್ನಿ, ಅದ್ರ ಮೇಲೆ ಎಷ್ಟು ಕಬ್ಬು ಬಂದಿದೆ ಅದು.
ಹ್ಮ್ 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 ಹ್ಮ್
ಮೊದಲ ಅಷ್ಟೇ ಒಂದ್ ಕೆಜಿ ಬಿಟ್ಟು ಯೂಸ್ ಮಾಡಿ ನೋಡ್ರಿ, ಆಮೇಲೆ ರಿಸಲ್ಟ್ ಬರ್ತಂದ್ ಹಿಂದಿನ ಮಾತ್ ಮುಂದ್ ತೊಳಕ್ವಿ.
ಹ್ಮ್ ಹ್ಮ್
ಒಂದ್ ಕೆಜಿ ಯೂಸ್ ಮಾಡ್ರಿ ನಿಮ್ಗೆ ರಿಸಲ್ಟ್ ಅನ್ಸ್ಲಿಕ್ಕೆ ಬಿಟ್ಟು ಬಿಡಕ್ವಿ.
ಹ್ಮ್ ಹ್ಮ್ ಹಾ ಹಾ ಅಷ್ಟು.
ಒಂದ್ ನಾ ನಾ ಫಸ್ಟಿಗೆ ಮಾಡಿದ್ದು ಒಂದ ಕೆಜಿ, ಒಂದ್ ಕೆಜಿ ಮೇಲೆ ಏನೈತಿ ಉಸ್ತಾಕ ನಾ ಒಂದ್ ಬಾಕ್ಸ್ ತೊಗೊಂಡಿನಿ. ಒಂದ್ ಬಾಕ್ಸ್ ತೊಳಕ ಹಂಗೆ ನಾ ಅದು ತೊಳತೀನಿ ಕಂಟಿನ್ಯೂ.
ಹ್ಮ್ ಹ್ಮ್ ಕಂಟಿನ್ಯೂ ಮಾಡತ್ತೀರಿ ಹಂಗ. ಹ್ಮ್ ಹ್ಮ್
ಅದನ್ನ ಇನ್ನೊಂದ್ ಹದಿನೈದು ದಿನ.
ಅದೇ ರೀತಿ ದಂಡ್ಯಾಗ ಐತಿ ಅಂತೇಳಿ ನೀವು ತಿಳ್ಕೊಬರ್ರಿ, ಆದ್ರ ಒಳಗೂ ಎಲ್ಲ ಸೇಮ್ ಐತಿ. ಈಗ ದಂಡಿ ಚೂಡೆ ಮಾಡ್ಯಾರು, ಅದರ ಆ ರೀತಿ ಒಳಗ್ ಇರ್ಲಾಕಿಲ್ಲ ತಿಳ್ಕೊಬೇಡ್ರಿ, ಒಳಗೂ ಅದೇ ರೀತಿ ಐತಿ, ನೋಡ್ಕೋಬೋದು ನೀವು.
ಈಗ ಎಲ್ಲಾ ರೈತರ ಅನುಭವನು ಕೇಳ್ಕೊಂಡ್ರಿ. ಹಾಗಾಗಿ ಇಷ್ಟ ಹೇಳಿ ನಮ್ಮ ಈ ಗೊಬ್ಬರ ಬೇಕಾದ್ರೆ ನಾನು ಸಂಪರ್ಕ ಮಾಡ್ರಿ, ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ. ಅದಕ್ಕೆ ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.
ಬರ್ಲ.